ಇವತ್ತು ಭಾಳ ಸಂತೋಷ. ಮಲ್ಲೇಶ್ವರಂ ಸಹಕಾರ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷವೂ, ವರ್ಷ ವರ್ಷವೂ ಕಳೆದ 7-8 ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಏನೇ ವಿಶೇಷಪ್ಪ ಅಂದರೆ, ಉಮಾಶ್ರೀ ಅವ್ರ ಕೈಯಲ್ಲಿ ಮಕ್ಕಳಿಗೆ ಒಂದು ಹಿತವಚನ ಕೊಟ್ಟರು. ನಾನೊಬ್ಬ ನಿರ್ಮಾಪಕನಾಗಿ, ಒಬ್ಬ ವಾಣಿಜ್ಯ ಅಧ್ಯಕ್ಷನಾಗಿ ನಾನು ಕರೆ ಕೊಟ್ಟಾಗ ಇಮಿಡಿಯೇಟಾಗಿ ಬಂದು ಅಟೆಂಡ್ ಮಾಡಿ ಫಂಕ್ಷನ್ ಅರ್ಥಪೂರ್ಣವಾಗಿ ಮಾಡಿಬಿಟ್ಟು ನಮ್ಮ ನಿರ್ದೇಶಕ ಮಂಡಳಿಗಳಿಗೆಲ್ಲ ಹಿತವಚನ ಕೊಟ್ಟು, ಈ ಮಲ್ಲೇಶ್ವರಂ ಬಡಾವಣೆ ವೈಶಿಷ್ಟ್ಯತೆ ಏನೋ ನಮಗೆ ಗೊತ್ತೇ ಇರಲಿಲ್ಲ. ಇಷ್ಟು ವರ್ಷ ನಾವು ಇದು ಮಲ್ಲೇಶ್ವರಂ ಸಹಕಾರ ಬಂದು 30 ವರ್ಷಗಳಿಂದ ನಾನು ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ, ಉಪಾಧ್ಯಕ್ಷ ಸೇವೆ ಮಾಡೋದು ಕೂಡ ಮಲ್ಲೇಶ್ವರಂ ಬಡಾವಣೆಯ ಉತ್ಕೃಷ್ಟತೆ, ಅದು ಶ್ರೇಷ್ಠತೆ, ಅದು ಮಲ್ಲೇಶ್ವರಂ ಒಂದು ಪವಿತ್ರವಾದ ಸ್ಥಳ, ಇದು ದೈವದತ್ತವಾದ ಸ್ಥಳ ಅಂತ ಒಂದು ನಮಗೆ ಜ್ಞಾನೋದಯ ಮಾಡಿಸುವಂಥ ಉಮಾಶ್ರೀಗೆ ಅಭಿನಂದನೆ ಸಲ್ಲಿಸಲೇಬೇಕು. ಅಂಥವ್ರ ಕೈಯಲ್ಲಿ ಒಂದು ಪ್ರತಿಭಾ ಪುರಸ್ಕಾರ ಮಾಡೋದು ಒಂದು ಯೋಗ. ಈಗ ಅದ್ಭುತವಾದ ನಟಿ, ಕನ್ನಡ ಚಿತ್ರರಂಗಕ್ಕೆ ಅಂದರೆ ರಾಷ್ಟ್ರ, ರಾಜ್ಯ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದಂಥದ್ದು. ಅವ್ರು ಎಂಥ ಕೆಲಸ ಇದ್ದರೂ ಬದಿಗೊತ್ತಿ ಬಂದು ನಮ್ಮ ಜೊತೆಯಲ್ಲಿ ಇದ್ಕೊಂಡು ಪ್ರತಿಭಾ ಪುರಸ್ಕಾರ ಮಾಡಿ ನಮ್ಮ ಬ್ಯಾಂಕಿಗೆ ಒಂದು ಗೌರವ ಕೊಡುವಂಥ ಕೆಲಸ ಮಾಡೋದಕ್ಕೆ ನಾವು ಭಾಳ ಖುಷಿಯಾಗಿದೆ. ಇಂಥ ಕಾರ್ಯಕ್ರಮ ವರ್ಷ ವರ್ಷಕ್ಕೂ ಇಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಸದಸ್ಯರು ಬೆನ್ನೆಲುಬು, backbone of the film ಇದು ನಮ್ಮ ಮಲ್ಲೇಶ್ವರಂ ಕೋಆಪರೇಟಿವ್ ಬ್ಯಾಂಕ್ ಮೆಂಬರ್ಸ್ ಇದಾರಲ್ಲ, ಅವರ ಆಶೀರ್ವಾದ ಬೆಂಬಲ ನಿರಂತರ ಇರೋ ತನಕ ಇಂಥ ಕಾರ್ಯಕ್ರಮ ನಿರಂತರ ನಡೀತಾ ಇರುತ್ತೆ. ಪ್ರತಿಭಾ ಪುರಸ್ಕಾರ ಭಾಳ ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿ ಭಾಳ ಚೆನ್ನಾಗಾಗಿದೆ ಅಂದರೆ ಅದಕ್ಕೆ ಕೇಂದ್ರ ಬಿಂದುವಾಗಿ ಉಮಾಶ್ರೀ ಅವರು ಬಂದು ನಮ್ಮೆಲ್ಲ ನಿರ್ದೇಶಕ ಮಂಡಳಿ ಬಂದಿದ್ದಕ್ಕೆ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಎಷ್ಟು ಜನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ರಿ?
ನಾವು ಇವತ್ತು ಬಹುಶಃ ಹತ್ತತ್ರ 100 ಜನ ಮಕ್ಕಳಿಗೆ SSLC, PUC ಇದ್ದವರಿಗೆ ಕೊಟ್ಟಿದ್ದೀವಿ. ಈ ಸಲ ಸ್ವಲ್ಪ ಕಡಿಮೆ ಇತ್ತು. ವರ್ಷ ವರ್ಷ 150, 200 ಕೊಡ್ತೀವಿ. 110ರಿಂದ 115 ಜನ ಕೊಟ್ಟಿದ್ದೀವಿ. ಇನ್ನೂ 60 ಜನ ನೇಮ್ ಬಂದಿದೆ. ಅದನ್ನು ಬ್ಯಾಂಕಲ್ಲಿ ಕನ್ಸಿಡರೇಷನ್ ಕೊಡೋದು ಕೆಲಸ ಮಾಡ್ತೀವಿ.